ಸೊ ambareesh ಅವರು ಆ ಥರ ಒಪ್ಕೊಂಡ್ರು. ಮುಖ್ಯ ಇಂಪಾರ್ಟೆಂಟ್ ಪಾರ್ಟ್ಗೆಲ್ಲ ಥಿಯೇಟ್ರ್ ಅವ್ರನ್ನೇ ಕರ್ಕೊಂಬಂದಿದ್ವಿ. ಈ rajanand ಆದಮೇಲೆ ಮಚ್ಚೇರಿ ಅವ್ರಿಗೊಂದು ಪಾರ್ಟ್ ಕೊಡಬೇಕು ಅಂತ ಒಂದು ಸಣ್ಣ ಪಾರ್ಟ್ ಕೊಟ್ವಿ ಅವ್ರಿಗೆ. ಇನ್ಯಾವುದು ಬೇರೆ ಬೇರೆ, ಆಮೇಲೆ ಮುಸ್ರಿ ಅವ್ರಿಗೊಂದು ಪಾರ್ಟ್ ಕೊಡಬೇಕು ಅಂತ ಮುಸ್ರಿ ಅವ್ರಿಗೆ. ಅದ್ರಲ್ಲಿ ಆ್ಯಕ್ಚುಲಿ ಏನಂತ ದೊಡ್ಡ ಪಾರ್ಟ್ ಇರಲೇ ಇಲ್ಲ ಅದರಲ್ಲಿ. ರಂಗನಾಯಕಿನಲ್ಲಿ ಮುಸುರಿ ಕೃಷ್ಣಮೂರ್ತಿ ಅವ್ರು ಮಾಡೋ ಅಂಥದ್ದು ಆ ಕ್ಯಾರೆಕ್ಟರ್ ಏನು ಈಗ ಅದ್ರಲ್ಲಿ ಸಿನಿಮಾದಲ್ಲಿ ಇದೆ, ಒಂದು 2-3 ಸೀನ್ ಬರ್ತಾರೆ, ಅದು ಇರಲೇ ಇಲ್ಲ ಅದು. ಬಟ್ ಅಷ್ಟೊತ್ತಿಗೆ ಆವಾಗಲೇ ಅವ್ರು ಪಡುವಳ್ಳಿ ಪಾಂಡವರಲ್ಲಿ, ಧರ್ಮಸರಿಯಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಪಾರ್ಟ್ ಮಾಡಿಬಿಟ್ಟಿದ್ರು ಪುಟ್ಟಣ್ಣವ್ರ ಜೊತೆಗೆ. ತುಂಬ ಒಳ್ಳೆ ಪಾರ್ಟ್ ಮಾಡಿ ಅವ್ರಿಗೆ ತುಂಬ ಹೆಸರು ಬಂದು ತುಂಬ ಡಿಮ್ಯಾಂಡಲ್ಲೂ ಇದ್ರು. ಅವ್ರ ಡಿಮ್ಯಾಂಡಲ್ಲೂ ಇದ್ದಾರೆ, ಅದು ಜೊತೆಗೆ ಮಾಡಿದವರಲ್ವಾ, ಬಿಡೋದು ಬೇಡ ಅಂತ ಅಂದ್ಕೊಂಡು ಅವ್ರಿಗೊಂದು ಪಾರ್ಟು ಕೊಟ್ವಿ ಅದರಲ್ಲಿ. ಅಂದರೆ ಈ ಅಶೋಕ್ನ ಚಿಕ್ಕಪ್ಪನ ಪಾತ್ರ, ದೊಡ್ಡಪ್ಪನ ಪಾತ್ರ ಕೊಟ್ಟಿದ್ದದು. ಅವರು ದಿನೇಶ್ ಅವ್ರಿಗೊಂದು ಪಾತ್ರ ಇತ್ತು ಅದರಲ್ಲಿ. ಸೊ ಎಲ್ಲರನ್ನೂ ಕರ್ಕೊಂಬಂದು ಸೇರಿಸಿದ್ವಿ ಅದರಲ್ಲಿ, ಎಲ್ಲ ಚೆನ್ನಾಗಿರೋ ಅಂಥವ್ರನ್ನ ಎಲ್ಲ ಸೇರಿಸಿ ಮಾಡಿ. ಆಮೇಲೆ ಅದರಲ್ಲಿ ಡೈರೆಕ್ಟ್ರು ಅದಕ್ಕಿಂತ ಮುಂಚೆ ಇವಾಗ ಪಡುವಳ್ಳಿ ಪಾಂಡವರು ಮತ್ತು ಧರ್ಮಸರಿ ಅದರಲ್ಲೆಲ್ಲ ಏನೇನು ಬೇಕು ಅಂತ ಹೇಳೋರು, ಕಾಸ್ಟ್ಯೂಮ್ ಈ ಥರ ಇರಬೇಕು, ಈ ಥರ ಗೆಟಪ್ ಈ ಥರ ಇರಬೇಕು, ಆ ಥರದ್ದು ಹೇಳೋದು. ಅದನ್ನ ಉಳಿದಿದ್ದನ್ನು ನಾವು ಮಾಡ್ತಿದ್ವಿ. ಬಟ್ ರಂಗನಾಯಕಿಲಿ ಅವರೇ ಸೆಲೆಕ್ಟ್ ಮಾಡಿದ್ರು ಎಲ್ಲಾನು, ಆ ಪಾತ್ರಕ್ಕೆ ಹಂಗೆ ಇರಬೇಕು, ಈ ಪಾತ್ರಕ್ಕೆ ಹಿಂಗಿರ್ಬೇಕು. ರಂಗನಾಯಕಿಗೆ ಇದು ಅವ್ರ ಡೈರೆಕ್ಟರ್ ಜೊತೆಗೆ ಯೋಗ ನರಸಿಂಹ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ ಅದರಲ್ಲಿ. ಯಾಕೆಂದ್ರೆ ಅವರು ಹಿಂದೆ ಥಿಯೇಟ್ರ್ ಆರ್ಟಿಸ್ಟ್ ಆಗಿದ್ದವರು, ನಾಟಕದ ಕಂಪ್ನಿ ನಡೆಸಿದವರು, ಕಂಪ್ನಿ ಓನರ್ ಆಗಿದ್ದವರು, ಅದು ತುಂಬ ಅನುಭವ ಇಟ್ಕೊಂಡಿದ್ರು. ಆಮೇಲೆ ಒಳ್ಳೆ ಸಂಗೀತಗಾರರಾಗಿದ್ರು ಅವರು. ನಾಟಕದವ್ರದ್ದು ಎಲ್ಲ ಅನುಭವಗಳು ತುಂಬ ಚೆನ್ನಾಗಿತ್ತು ಅವ್ರಿಗೆ. ಆ ಬ್ಯಾಕ್ಗ್ರೌಂಡ್ ನಾವೇನು ಅದರಲ್ಲಿ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಅವ್ರದ್ದು ಏನು ಶೂಟಿಂಗ್ ಮಾಡಿದ್ವಿ ಆ ಸಿನಿಮಾದಲ್ಲಿ, ಅದಕ್ಕೆ ಅರ್ಧಕ್ಕರ್ಧ ಅದು ನಿಜವಾದ ಅನುಭವಗಳೇ. ಅದು ನಿಜವಾಗಿ ಆಗಿರೋಂಥ ಘಟನೆಗಳನ್ನೇ ಅದರಲ್ಲಿ ಇಟ್ಟು ಮಾಡಿದ್ವಿ ನಾವು. ಸೊ ಇದೆಲ್ಲ ತಯಾರು ಮಾಡ್ಕೊಂಡ್ವಿ, ಎಲ್ಲ ಹಾಕಿ ಸೆಟ್ ಹಾಕೋದು, ಎಲ್ಲಿ ಎಲ್ಲಿ ಹಾಕೋದು ಸೆಟ್ಟು ಅಂತ ಅಂದ್ಕೊಂಡು ಕಂಠೀರವದಲ್ಲಿ ಅವಾಗ ಮಾತಾಡಿಕೊಂಡು ಎರಡು ಫ್ಲೋರಲ್ಲಿ ಅಲ್ಲಿ ಇಲ್ಲಿ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹಾಕ್ತಿರ್ತೀವಿ ನಾವು.
ಎಷ್ಟು ತಿಂಗಳು ತಗೊಂಡ್ರು?
ಅಲ್ಲ, ಅದು ಒಂದು ಶೆಡ್ಯೂಲ್ 6 ಶೆಡ್ಯೂಲ್ ಅಂತ ಬಿಗಿನಿಂಗಲ್ಲೇ ಪ್ಲಾನ್ ಮಾಡಿದ್ವಿ ಅದು.
ಒಂದು ಶೆಡ್ಯೂಲ್ ಎಷ್ಟು ಸರ್?
ಸೊ 20ರಿಂದ 22 ದಿವಸ ಅಥವಾ ಒಂದೊಂದ್ಸರಿ 18 ದಿವಸ ಆಗೋದು.
ಹತ್ರ 100 ಡೇಸ್.
ಹಾಂ, 100 ಡೇಸ್ ಮಾಡಿದ್ದು. ಸೊ ಹತ್ತತ್ರ ಆಗಿದೆ 100 ಡೇಸು. ಅಥವಾ ಒಂದೊಂದ್ಸರಿ ಏನಾಗುತ್ತೆ, ಶೆಡ್ಯೂಲ್ ಹಾಕಿರ್ತಿದ್ವಲ್ಲ, ಬೇಗ ಮುಗಿಯೋದು, ಬೇಗ ಮುಗಿಸ್ತಾ ಇದ್ವಿ ನಾವು, ಆ ಥರದ್ದು ಆಗ್ತಿತ್ತು. ಆಗಿದೆ ಒಂದು 80ರಿಂದ 90 ದಿವಸ ಅಂತೂ ಆಗಿದೆ ಅದು. ಅದಿಟ್ಕೊಂಡು ಅವಾಗ ಅದನ್ನು ಚೆನ್ನಾಗಿದೆ ಎಲ್ಲ ಇಷ್ಟೆಲ್ಲ ತಯಾರಿ ಮಾಡ್ಕೋತಿದ್ವಿ, ಇದನ್ನ ಸಿನಿಮಾ ಸ್ಕೋಪಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂದ್ಕೊಂಡು ಪ್ಲಾನ್ ಅಂದ್ಕೊಂಡ್ವಿ ನಾವು. ಅವಾಗ ಇನ್ನೂ ನಮ್ಮ ಡೈರೆಕ್ಟ್ರು ಸಿನಿಮಾಸ್ಕೋಪ್ ಸಿನಿಮಾ ಮಾಡಿರಲಿಲ್ಲ. ಸಿನಿಮಾಸ್ಕೋಪ್ ಬಂದಿತ್ತು ಒಂದೆರಡು ಸಿನಿಮಾಗಳು ಯಾವ್ಯಾವುದು, ನಾವು ಮಾಡಿರಲಿಲ್ಲ. ಸಿನಿಮಾಸ್ಕೋಪ್ ಮಾಡೋಣ ಅಂದರೆ ಕ್ಯಾಮ್ರಾ ಎಲ್ಲಿಂದ ತರೋದು ಅಂತ ಅಂದ್ಕೊಂಡು ಎಲ್ಲ ಮಾತಾಡಿದ್ವಿ. ಇದ್ರ ಹತ್ರ ಮಾರುತಿರಾವ್ ಕ್ಯಾಮ್ರಾಮನ್ ಇದ್ರು, ಪಡುವಳ್ಳಿ ಪಾಂಡವರು ಧರ್ಮಸರ ಎಲ್ಲ ಮಾಡಿದ್ರಲ್ಲ, ಅವ್ರನ್ನೇ ಹಾಕೊಳ್ಳೋಣ ಅಂತೇಳಿ ಅವ್ರನ್ನೇ ಕ್ಯಾಮ್ರಾಮನ್ನಾಗಿ ಹಾಕ್ಕೊಂಡು ಮಾತಾಡಿದಾಗ ಪ್ರಸಾದಲ್ಲಿ ಹೊಸದಾಗಿ ಬಂದಿದೆ ಕ್ಯಾಮ್ರಾ, ಸಿನಿಮಾಸ್ಕೋಪ್ ಕ್ಯಾಮ್ರಾ, ಒಳ್ಳೆ ಲೆನ್ಸ್ ಎಲ್ಲ ಫ್ರೆಶ್ ಫ್ರೆಶ್ ಇದೆ, ಅದು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಇದು ಮಾಡಿದ್ರು. ಸೊ ಇದು ರೆಕಾರ್ಡಿಂಗ್ ಆಗ್ತಾಯಿತ್ತು. ರೆಕಾರ್ಡಿಂಗ್ ಟೈಮಲ್ಲಿ ಎಲ್ಲ ಮುಗ್ದಾಗ ಒಂದು ದಿವಸ ಡೈರೆಕ್ಟ್ರು ನಾನು ಡೈರೆಕ್ಟ್ರು ಹೋದ್ವಿ ಕಾರಲ್ಲಿ ಪ್ರಸಾದ್ ಸ್ಟುಡಿಯೋಗೆ, ಇವ್ರನ್ನ ನೋಡೋಕ್ಕೆ. ಯಾರನ್ನ ಓನರ್ನ ನೋಡಿ, ಡೈರೆಕ್ಟಾಗಿ ಓನರ್ನೇ ನೋಡೋಣ ಅಂತ ಅಂದ್ಕೊಂಡು ಪ್ರಸಾದ್, ಎಲ್ಲಿ ಪ್ರಸಾದ್ ಅವ್ರನ್ನೇ ನೋಡೋಕೆ ಹೋದ್ವಿ. ಬಂದಿದ ತಕ್ಷಣ ಅಲ್ಲಿ ಅಷ್ಟೊತ್ತಿಗೆ ನಮ್ಮ ಡೈರೆಕ್ಟರ್ ಅಲ್ಲೆಲ್ಲ ಲ್ಯಾಬಲ್ಲಿ ಅಲ್ಲಿ ಇಲ್ಲೆಲ್ಲ ಚೆನ್ನಾಗಿ ಪರಿಚಯ ಇದ್ರು, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ರು. ಅಲ್ಲಿ ಅವ್ರು ಸುಮಾರು ತಮಿಳು ಸಿನಿಮಾಗಳು ಮಾಡಿರೋದ್ರಿಂದ ಅಲ್ಲಿ ಟೆಕ್ನಿಷಿಯನ್ಗೆ ಜೊತೆಗೆ ಅಲ್ಲಿ ಆ slab workers, recording studio workers ಅವ್ರಿಗೆಲ್ಲ ಚೆನ್ನಾಗಿ ಪರಿಚಯ ಇದ್ರು. ಬಂದರು, ಬಂದು ಒಳಗಡೆ ನೋಡೋಕೆ ಬಂದಿದ್ದೀವಿ ಅಂತಂದರು. ಸೊ ಬಂದಿಲ್ಲ ಇನ್ನು ಸಾರು ಅಂತಂದ್ರು ಅವ್ರು, ಯಾರು ಎಲ್ ವಿ ಪ್ರಸಾದ್ ಅವರು. ಸೊ ಕೂತಿರ್ತೀವಿ ಇಲ್ಲಿ ಅಂತಂದಾಗ ಅವನು ಅವ್ರಿಗೊಬ್ಬ PA ಥರ ಇರ್ತಾನಲ್ಲ, ಹಾಂ ಸರ್ ಇಲ್ಲೇ ಕೂತ್ಕೋತೀರ ಒಳಗಡೆ ಚೇಂಬರ್ಲಿ ತಮಿಳಲ್ಲೇ ಮಾತಾಡಿದ್ರು ಅವರು. ಅಯ್ಯ ಚೇಂಬರ್ಲೆ ಉಕ್ಕಾರಂಗ ಅಂತೇಳಿ ಒಳಗಡೆ ಚೇಂಬರ್ಲಿ ಕೂರಿಸಿದ್ರು. ಸ್ವಲ್ಪ ಹೊತ್ತು ಕಾದ್ವಿ, ಒಂದು 10-15 ನಿಮಿಷ ಬಂದರು ಅವರು. ಬಂದ ತಕ್ಷಣ ಹೇಳಿದ್ರು, ಸಾರಿ ಪುಟ್ಟಣ್ಣ ನನ್ಗೆ ಗೊತ್ತಾಗ್ಲಿಲ್ಲ, ನೀವು ಮೊದಲೇ ಒಂದು ಫೋನ್ ಆದರೂ ಮಾಡಿ ಹೇಳಿದ್ರೆ ನಾನು ಇದು ಮಾಡ್ಕೊಂಡು ಬರ್ತಿದ್ದೆ ನಾನು, ಸಾರಿ ವೆರಿ ಸಾರಿ, ಇಲ್ಲ ಕಾಯಿಸ್ಬಿಟ್ಟೆ ನಿಮ್ಮನ್ನು ಹಂಗೆ, ಇಲ್ಲ ಸರ್ ಕೂತ್ಕೊಳ್ಳಿ ಅಂತೆಲ್ಲ ಹೇಳಿದ್ರು. ಮಾತಾಡ್ತಾ ಮಾಡ್ತಾ ಏನು ಸಿನಿಮಾ ಮಾಡ್ತಿದ್ದೀರಾ ಏನು ಹಂಗೆ ಹಂಗೆ ಅಂತ ಹೇಳಿ, ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ ಅಂತೆಲ್ಲ ಹೇಳಿ ಮಾಡಿದಾಗ ಸರಿ ಹೇಳಿ ಅಂತಂದರು. ಇಲ್ಲ ಸಿನಿಮಾ ಸ್ಕೋಪಲ್ಲಿ ಮಾಡೋಣ ಅಂತಿದ್ದೀನಿ, ಅದಕ್ಕೆ ನಿಮ್ಮ ಕ್ಯಾಮ್ರಾ ಇದೆ ಅಂತ. ಹಾಂ ಕ್ಯಾಮ್ರಾ ಇಲ್ಲ ಇದೆ, ತೊಗೊಂಡೋಗಿ, ಅದಕ್ಕೆ ಪರವಾಗಿಲ್ಲ. ಯಾವ ಡೇಟ್ ಅಂತ ಒಂದು ಸ್ವಲ್ಪ ಮುಂಚೆನೇ ಹೇಳಿ, ಯಾಕೆಂದ್ರೆ ತೆಲುಗುಯಿಂದನೂ ಡಿಮ್ಯಾಂಡ್ ಇರುತ್ತೆ, ಇಲ್ಲೂ ಡಿಮ್ಯಾಂಡ್ ಇರುತ್ತೆ ಕ್ಯಾಮ್ರಾ ಬುಕ್ಕಿಂಗ್. ಮೊದಲೇ ನೀವು ಡೇಟ್ಗಳು ಕೊಟ್ಬಿಟ್ರೆ ಆ ಡೇಟ್ ಬ್ಲಾಕ್ ಮಾಡಿಸ್ತೀನಿ ನಾನು ಅಂತೆಲ್ಲ ಹೇಳಿದ್ರು. ಆಮೇಲೆ ಹೇಳಿದ್ಮೇಲೆ ಅದೇನು ಯಾವ ಥರದ ಕತೆ ಮಾಡ್ತಿದ್ದೀರಾ ಅಂತ, ಇಲ್ಲ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ನಾಟಕದ ಕಂಪ್ನಿ ಅಂದಾಗ ಅವ್ರಿಗೆ ಸ್ವಲ್ಪ ಇಂಟ್ರೆಸ್ಟ್ ಬಂತದು. ಹೌದಾ ಯಾವ ಥರ ಇರುತ್ತೆ ಎಲ್ಲ ಅಂತ ಕೇಳಿದ್ರು. ಇವರು ಸಣ್ಣದಾಗಿ ಒಂದು ಕತೆ ಹೇಳಿದ್ರು, ರಂಗನಾಯಕಿ ಕತೆನೇ ಈ ಥರ ಇರುತ್ತೆ, ಥಿಯೇಟ್ರ್ ಬ್ಯಾಕ್ಗ್ರೌಂಡು, ಹುಡುಗ ಹುಡುಗಿ ಇರ್ತಾರೆ, ಹೊರಗಡೆ ಬಂದು ಹುಡುಗ ಬಂದು ಮದುವೆ ಮಾಡ್ಕೋತಾನೆ, ಈ ಥರದ್ದೆಲ್ಲ ಆಗುತ್ತೆ ಅಂತೆಲ್ಲ ಹೇಳಿದ್ರಲ್ಲ. ಹೇಳಿದ್ದಾದ್ಮೇಲೆ ಸರಿ ಅಂತ ಅಂದ್ಕೊಂಡಾಗ ಆಮೇಲೆ ನಿನ್ನ ನಾವು ಹೊರಗಡೆ ಅಂದರೆ ಅವ್ರದ್ದು ಅಗ್ರಿಮೆಂಟ್ ಎಲ್ಲ ಅವ್ರು ಮಾತಾಡಲ್ಲ, ರೇಟೂ ಅವ್ರು ಮಾತಾಡಲ್ಲ, ಎಲ್ಲ ಬೇರೆಯವ್ರು ಮಾತಾಡ್ತಾರೆ. ಓನ್ಲಿ ಥಿಂಗ್ ಇವ್ರು ಹೆಂಗೂ ಅವ್ರು ತಗೋತಾ ಇದೀವಲ್ಲ, ಅವ್ರಿಗೊಂದು ಮಾತು ಇದ್ದರೆ ನಮ್ಗೆ ಅನುಕೂಲ ಆಗ್ಬೋದು ಅಂತ ನಮ್ಮ ಡೈರೆಕ್ಟ್ರು ಮಾತಾಡಿದ್ದ ಅವ್ರ ಹತ್ರ. ಸರಿ ಆಮೇಲೆ ಒಂದು ಹೇಳಿದ್ರು, ಮಾತಾಡ್ಕೊಂಡು ಎಲ್ಲ ಹೊರಗಡೆ ಬಂದ್ವಿ. ಮಾತಾಡಿ ಕ್ಯಾಮ್ರಾ ಯಾರಿದ್ದಾರೆ, ಏನಿದೆ, ಏನೇನು ಲೆನ್ಸ್ ಇದೆ, ನಮ್ಮ ಡೈರೆಕ್ಟ್ರು ತುಂಬ ಪರ್ಟಿಕ್ಯುಲರ್ ಲೆನ್ಸ್ಗಳ ಬಗ್ಗೆ, ಇಂತಿಂಥದ್ದು ಲೆನ್ಸ್ ಬೇಕು ಅಂದರೆ ಅವ್ರಿಗೆ close up, long shot, mid ಶಾಟ್ಗೆ usually zoom use ಮಾಡ್ತಿರ್ಲಿಲ್ಲ, ಬ್ಲ್ಯಾಕ್ ಲೆನ್ಸಲ್ಲಿ ಮಾಡೋರು, ಅನಿವಾರ್ಯ ಆದರೆ ಝೂಮ್ ಯೂಸ್ ಮಾಡೋರು. ಏನೇನಿದೆ ಅಂತ ಎಲ್ಲ ವಿಚಾರಿಸಿದ್ವಿ ಅಲ್ಲಿ, ಇದು ಕ್ಯಾಮ್ರಾ ರೂಮ್ಗೆ ಹೋಗಿ ಎಲ್ಲ ವಿಚಾರಿಸಿ ಎಲ್ಲ ಆದಮೇಲೆ ಎಲ್ಲ ಬರೆದ ಎಲ್ಲ ಆದಮೇಲೆ ಅಲ್ಲೇನಾಗಿತ್ತು, ಆಗ ಬಂದಿದ್ದ ಕ್ಯಾಮ್ರಾಗೆ ಎರಡು ಕ್ಯಾಮ್ರಾ ಇತ್ತು ಅವ್ರ ಹತ್ರ. ಒಂದು ಕ್ಯಾಮ್ರಾಗೆ ಝೂಮ್ ಹಾಕೋ ಕ್ಯಾಮ್ರಾಗೆ ಬ್ಲ್ಯಾಕ್ ಲೆನ್ಸ್ ಹಾಕೋಕ್ಕಾಗ್ತಿರ್ಲಿಲ್ಲ. ಸೊ ಬ್ಲ್ಯಾಕ್ ಲೆನ್ಸ್ ಹಾಕೋ ಕ್ಯಾಮ್ರಾಗೆ ಝೂಮ್ ಲೆನ್ಸ್ ಹಾಕೋಕ್ಕಾಗ್ತಿರ್ಲಿಲ್ಲ. ಡೈರೆಕ್ಟ್ರಿಗೆ ಗೊತ್ತಿಲ್ಲ ಯಾವಾಗ ಏನು ತೆಗಿತೀನೋ ಏನೋ ಅಂತ ಅಂದ್ಕೊಂಡು ಎರಡೂ ಲೆನ್ಸ್ ನಾರ್ಮಲಿ ಯಾರಿಫ್ಲೆಕ್ಸಲ್ಲಿ ಝೂಮು ಮತ್ತು ಬ್ಲ್ಯಾಕ್ ಲೆನ್ಸ್ ಜೊತೆಗೆ ಯೂಸ್ ಮಾಡ್ತೀವಿ, ಫ್ಲಾಟ್ ಲೆನ್ಸ್ ಎಲ್ಲ. ಸೊ ಇದು ಡೈರೆಕ್ಟ್ರಿಗೆ ಇದಾಗೋಯ್ತು. ಒಳಗಡೆ ಹೋಗಿ ಸರ್ ಇದು ಈ ಥರ ಹೇಳ್ತಿದ್ದಾರೆ, ಎರಡು ಕ್ಯಾಮ್ರಾ ತೊಗೋಬೇಕಂತೆ, ಬ್ಲ್ಯಾಕ್ ಲೆನ್ಸ್ ಬೇರೆ ಝೂಮ್ ಲೆನ್ಸಿಗೆ ಬೇರೆ, ಎರಡು ಕ್ಯಾಮ್ರಾ ತೊಗೋಬೇಕು ಅಂತ ಅಂದರು. ಒಂದು ಹಾಂ ಅದು ಹಂಗೆ ಇರೋದು, ಈ ಥರ ಅದು ಬಂದಿರೋದೇ ಆ ಥರ ಬಂದಿದೆ ಈ ಸೆಟಪ್ಪಲ್ಲಿ ಅಂತಂದ್ರು ಅವರು. ಸೊ ಇಲ್ಲ ಎರಡು ಕ್ಯಾಮ್ರಾ ಇಟ್ಕೊಳ್ಳೋ ಥ್ರೋಟ್ ನಂಗೆ ಕಷ್ಟ ಆಗುತ್ತೆ ಅಂತಂದ್ರು.
ಇಲ್ಲ ಬಟ್ ಬಂದಿರೋದೇ ಆ ಥರ ಬಂದ್ಬಿಟ್ಟಿದೆ, ಏನು ಮಾಡೋದು ಅಂತ. ಇಲ್ಲ, ನನಗೆ ಅಫೋರ್ಡಬಲ್ ಅಲ್ಲ, 2 ಕ್ಯಾಮ್ರಾ ಫುಲ್ಲು, ಯಾಕಂದರೆ ಶೂಟಿಂಗ್ ಡೇಸೇ ಜಾಸ್ತಿ, 6 ಶೆಡ್ಯೂಲ್ ಮಾಡ್ತಿದ್ದೀನಿ ನಾನು, 75, 80, 85, 90 ದಿವಸ ಮಾಡ್ತಿದ್ದೀನಿ ನಾನು. ಸೊ ಹಾಗಾಗಿ ಕಷ್ಟ ಆಗುತ್ತೆ ನನಗೆ. ಸೊ ಓಕೆ ಬಿಡಿ, ನೆಕ್ಸ್ಟ್ ಮಾಡ್ತೀನಿ, ನೆಕ್ಸ್ಟ್ ಸಿನಿಮಾ ಮಾಡಿದಾಗ ನಿಮ್ಮ ಕ್ಯಾಮ್ರಾ ತೊಗೋತೀನಿ ನಾನು, ಇದರಲ್ಲಿ ಕಷ್ಟ ಆಗುತ್ತೆ ಸರ್ ನನಗೆ, ಅಷ್ಟು ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ ಅಂತ ಅಂದರು ಡೈರೆಕ್ಟ್ರು. ಸರಿ, ಅದು ಅಷ್ಟೊತ್ತಿಗೆ ಕಾಫಿ ಎಲ್ಲ ತರಿಸ್ಕೊಟ್ಟಿದ್ರು ಅವರು. ನಾನು ಆ್ಯಕ್ಚುಲಿ ಆ ಚೇಂಬರಲ್ಲಿ ಎದುರುಗಡೆ ನಾನು ಕೂತಿದ್ದೆ, ಡೈರೆಕ್ಟ್ರು ಕೂತಿದ್ವಿ, ಕಾಫಿ ತರಿಸ್ಕೊಟ್ರು, ಮಾತಾಡಿದ್ವಿ. ಸಾರಿ ನೋಡಿ ನಿಮ್ಗೇನೋ ಏನಾರು ಇದಾಗತ್ತಾ ಅಂತ ಎಲ್ಲ ಹೇಳಿದ್ರು ಅವರು. ಹೇಳಿದ್ರು, ನಾವು ನಮಸ್ಕಾರ ಹೇಳ್ಬಿಟ್ಟು ಬಂದ್ಬಿಟ್ವಿ. ಅವಾಗ ನಮ್ಮ ಡೈರೆಕ್ಟರ್ ಯಾವಾಗಲೂ ಒಂದು ಬ್ಯಾಗ್ ಇಟ್ಕೊಳ್ಳೋರು, ಒಂದು ಜೀನ್ಸ್ ಮೆಟೀರಿಯಲಲ್ಲಿ ಒಂದು ಬ್ಯಾಗ್ ಹಾಕಿ ಅದ್ರಲ್ಲಿ ಏನಾರು ಪೆನ್ನು ಅದು ಇದು ಆ ಥರದ್ದು ಏನಾರು ಇಟ್ಕೊಳ್ಳೋರು. ಸೊ ಹೊರಗಡೆ ಬಂದ್ವಿ, ಬಂದು ಬಾಡಿಗೆ ಕಾರ್ ತೊಗೊಂಡಿದ್ವಿ. ನಮ್ಮ ಡೈರೆಕ್ಟರ್ ಕಾರಲ್ಲಿ ಬಂದಿರಲಿಲ್ಲ ನಾವು. ಡೈರೆಕ್ಟರ್ ಕಾರ್ ಬರ್ಬೇಕಾದ್ರೆ ಅವರೇ ಡ್ರೈವ್ ಮಾಡ್ಕೊಂಡ್ ಬರ್ಬೇಕಿತ್ತು. ನನಗೆ ಅವಾಗ ಡ್ರೈವಿಂಗ್ ಬರ್ತಿರ್ಲಿಲ್ಲ. ಸೊ ಬಾಡಿಗೆ ಕಾರ್ ಒಂದು ಇಟ್ಕೊಂಡಿದ್ವಿ, ಅಂಬಾಸಿಡರ್ ಕಾರಲ್ಲಿ ಬಂದ್ವಿ. ಡ್ರೈವರ್ಗೆ ಹೇಳಿದ್ವಿ, ಡ್ರೈವರ್ ತಗೋತು. ಸೊ ಅದು ಕುತ್ಕೊಂಡ್ವಿ. ಆ ಒಬ್ಬ ಗೇಟ್ ಹತ್ರ ಬರ್ಬೇಕಾದ್ರೆ ವಾಚ್ಮನ್ ಗೀಚ್ಮನ್ ಎಲ್ಲ ವಣಕಂ ಸರ್ ವಣಕಂ ಸರ್, ಡೈರೆಕ್ಟರ್ಗೆಲ್ಲ ನಮಸ್ಕಾರ ಮಾಡೋರು. ಬಂದು ಕುತ್ಕೊಂಡು ಕಾರ್ ಇನ್ನೇನು ಗೇಟ್ ಹತ್ರ ಬಂತು. ಆ ಲ್ಯಾಬಲ್ಲಿ ಏನಿರ್ತಿತ್ತು ಅಂದರೆ, ಗೇಟಿಂದ ಒಳಗಡೆ ಯಾವ ಗಾಡಿ ಬಂದ್ರೂ ಬಿಡ್ತಾರೆ, ಹೊರಗಡೆ ಹೋಗ್ಬೇಕಾದ್ರೆ ಗಾಡಿ ಚೆಕ್ ಮಾಡಿಬಿಡ್ತಾರೆ, ಔಟ್ ಪಾಸ್ ಬೇಕು ಗಾಡಿಗೆ. ಅವನು ತೆಗಿಲೇ ಇಲ್ಲ. ಆಮೇಲೆ ಅಷ್ಟೊತ್ತಿಗೆ ನಾನು ಪಾಸ್ ತೊಗೊಂಡಿದ್ದೆ, ನಂಗೆ ಗೊತ್ತಿತ್ತು ಆ ಪ್ರೊಸೀಜರ್ ಗೊತ್ತಿತ್ತು, ತೊಗೊಂಡಿದ್ದೆ, ಪಾಸ್ ಕೊಟ್ಟೆ, ಆದ್ರೂ ಬಾಗಿಲು ತೆಗಿಲಿಲ್ಲ. ಯಾಕೆ ಪಾಸ್ ಇದೆಯಲ್ಲ ಅಂತ ಅಂದ್ಕೊಂಡು ನಾನು ಇನ್ನೇ ನಾನೇನೋ ಹೇಳ್ತಾ ಇದ್ದೆ, ಡೈರೆಕ್ಟರ್ ಏನು ಹೇಳ್ತಿಲ್ಲ, ಅವ್ರೇನೋ ಏನೋ ಯೋಚನೆಯಲ್ಲಿ ಹೊರಟೋದ್ರು ಅವರು. ಸಿನಿಮಾಸ್ಕೋಪ್ ಕ್ಯಾಮ್ರಾ ಬೇರೆ ಕಡೆ ತಗೋಬೇಕಾಗತ್ತೆ, ಆ ಥರದ್ದು ಕ್ಯಾಮ್ರಾಗಳಿತ್ತು, ಝೂಮು ಮತ್ತು ಬ್ಲ್ಯಾಕ್ ಲೆನ್ಸ್ ಯೂಸ್ ಮಾಡೋಂಥದ್ದು. ಸೊ ಇವ್ರನ್ನ ಬಿಟ್ಟು ಬೇರೆ ಕಡೆ ತಗೋಬೇಕಾಗತ್ತಲ್ಲ ಅಂತ ಡೈರೆಕ್ಟರ್ಗೆ ಅವ್ರ ಎದುರುಗಡೆ ಹೇಳಿದ್ರು, ಈ ಸಿನಿಮಾ ನಾನು ಫ್ಲಾಟಲ್ಲಿ ಮಾಡ್ತೀನಿ ಪರವಾಗಿಲ್ಲ ಅಂತ. ಬಟ್ ಹೊರಗಡೆ ಬಂದಾಗ ಸಿನಿಮಾಸ್ಕೋಪಲ್ಲಿ ಮಾಡೋದು ಅವ್ರ ತಲೆಯಲ್ಲಿ ಇತ್ತದ, ಆ ಥರದ್ದು ಏನೋ ಯೋಚನೆ ಮಾಡ್ತಿದ್ರು. ಹೇಳಿದೆ. ಆಮೇಲೆ ಅವ್ನು ಕೇಳಿದಾಗ ಅವನು ಅಲ್ಲಿ ವಾಚ್ಮನ್ ಇರ್ತಾನಲ್ಲ ಗೇಟಲ್ಲಿ, ಅವ್ನು ಹಿಂದ್ಗಡೆ ಕೈ ತೋರಿಸ್ತಾ ಇದ್ದ. ನಮಗೇನು ಕೈ ತೋರಿಸ್ತಾನೆ, ತಿರುಗಿ ನೋಡಿದ್ರೆ ಅಲ್ಲಿ ಅವರು PA ಒಳಗಡೆ ನಮ್ಮನ್ನು ಕೂರಿಸಿದ್ನಲ್ಲ, ಅವ್ನು ನೋಡಿ ಬರ್ತಾ ಇದ್ದ, ಸರ್ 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 1 ಮಿನಿಟ್ ನಿಲ್ಲ, ಏನಂತ ಹತ್ರ ಬಂದ, ಏನಂತ ಕೇಳಿದೆ ನಾನು. ಇಲ್ಲ ಅಯ್ಯ ಕೂಪಿಡ್ರಾರ ಅಂತ. ಅಯ್ಯ ಕೂಪಿಡ್ರಾರ, ತಿರ್ಗಾ ಬಂದು ಸರ್ ಕರಿತಾ ಇದಾರೆ ಅಂತ. ಸರ್ ಸರಿ ನಡಿ ಹೋಗೋಣ ನೋಡೋಣ ಅಂತ. ಸೊ ಬಂದ್ವಿ ಒಳಗೆ, ಇಳಿದು ಬಿಟ್ಟು ತಿರ್ಗಾ ಅವ್ರ ಚೇಂಬರ್ಗೆ ಕೂತ್ಕೊಳ್ಳಿ ಅಂತ ಹೇಳಿ ಕೂತ್ಕೊಂಡು, ನೀವು ತುಂಬ ಕತೆ ನಂಗೆ ತುಂಬ ಇಷ್ಟ ಆಗಿದೆ, ನೀವು ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದೀರಿ, ನಿಮ್ಮ ಇದಕ್ಕೆ ಚೆನ್ನಾಗಿರುತ್ತೆ ಅದು, ನೀವು ಸಿನಿಮಾಸ್ಕೋಪಲ್ಲಿ ಮಾಡಿದ್ರೆ ನಿಮ್ಮ ಕತೆ ಚೆನ್ನಾಗಿರುತ್ತೆ. ನೀವು ಹೋದ ತಕ್ಷಣ ನಾನು ಯೋಚನೆ ಮಾಡಿದೆ, ಒಂದು ಕೆಲಸ ಮಾಡಿ 2 ಕ್ಯಾಮ್ರಾ ತೊಗೊಳ್ಳಿ, ಎಲ್ಲ ತೊಗೊಂಡೋಗಿ ಒಂದು ಕ್ಯಾಮ್ರಾಗೆ ಬಾಡಿಗೆ ಕೊಡಿ ಸಾಕು ನಮಗೆ, ಬಟ್ ಹುಡುಗರು ಎಕ್ಸ್ಟ್ರಾ ಬರ್ತಾರೆ ಇನ್ನೊಂದು ಕ್ಯಾಮ್ರಾ ನೋಡ್ಕೊಳ್ಳೋಕೆ, ಅವ್ರಿಗೆ ಬಾಟ ಕೊಡಿ, ಅವರೇನು ಡೈಲಿ ಬಾಟ ಇರುತ್ತಲ್ಲ, ಬಾಟ ಊಟ ತಿಂಡಿ ಅದು ನೀವು ನೋಡ್ಕೊಳ್ಳಿ, ಕ್ಯಾಮ್ರಾ ಬಾಡಿಗೆ ಮಾತ್ರ ಒಂದೇ ಕ್ಯಾಮ್ರಾ ಕೊಡಿ ಸಾಕು ಅಂತ ಹೇಳಿ. ಸೊ ಡೈರೆಕ್ಟರ್ ಖುಷಿ ಆಗುತ್ತೆ. ತಿರ್ಗಾ ಅವ್ರಿಗೆ ಹಿಂಗೆ ನಮಸ್ಕಾರ ಮಾಡಿ ಕೈ ಕೊಟ್ಟು thank you sir ಅಂತ ಹೇಳಿ ಬಂದ್ವಿ. ಆಮೇಲೆ ಹೊರಗಡೆ ಅಗ್ರಿಮೆಂಟ್ ಮಾಡಿಕೊಂಡು, ಸೊ ಇಡೀ ಆ ಶೆಡ್ಯೂಲ್ ಏನು ಮದ್ರಾಸಿಂದ ಕ್ಯಾಮ್ರಾ ಬಂತು, 2 ಕ್ಯಾಮ್ರಾ ಬರ್ತಿತ್ತು. ಹುಡುಗರು ಎಕ್ಸ್ಟ್ರಾ ಇರ್ತಿದ್ರು, ಅವ್ರಿಗೆ ಬಾಟ ರೂಮು ಅದು ಕೊಡ್ತಾ ಇದ್ವಿ. ನಮಗೂ ಬರ್ಡನ್ ಕಮ್ಮಿ ಆಯಿತು. ಅಂದರೆ ಆ ಕಾಲದಲ್ಲಿ ಹೆಂಗಿರ್ತಿದ್ರು, ವ್ಯವಹಾರ ಇರ್ತಿತ್ತು, ಬಟ್ ವ್ಯವಹಾರದ ಜೊತೆಗೆ ಬರೀ ವ್ಯವಹಾರ ಒಂದೇ ಇರ್ತಿರ್ಲಿಲ್ಲ, ಒಂದು ಒಳ್ಳೆ ಸಿನಿಮಾ ಆಗಬೇಕು ಅನ್ನೋಂಥದ್ದು ಇರ್ತಿತ್ತು. ಒಂದು ಸಿನಿಮಾ ಇವ್ರು ಮಾಡ್ತಾರೆ ಅಂತಂತಿತ್ತು. ಸೊ ಎನ್ಕರೇಜ್ಮೆಂಟ್ ನೋಡಿ, ಅವ್ರೇನು ಕನ್ನಡದಲ್ಲಿ ಬಂದು ಇವ್ರ ಹತ್ರ ಸಿನಿಮಾ ಮಾಡ್ತಿರ್ಲಿಲ್ಲ, ಎಂಥದ್ದಿಲ್ಲ. ಸೊ ಒಂದು ಒಳ್ಳೆ ಸಿನಿಮಾ ಮಾಡ್ತಾರೆ ಇವ್ರು ಕನ್ನಡದಲ್ಲಿ ಅಂದರೆ ಅದಕ್ಕೆ ಎನ್ಕರೇಜ್ಮೆಂಟು ಆ ಥರ. ಸೊ ಆ ಥರ ಇತ್ತು ನಮ್ಮ ಡೈರೆಕ್ಟರ್ದು ಇಮೇಜ್ ಇದೆಯಲ್ಲ, ಅದು ತುಂಬ ಅದ್ಭುತವಾದ ಇದಿರ್ತಿತ್ತು. ಸೊ ಅದೆಲ್ಲ ಆಯ್ತು. ಆಮೇಲೆ ಬಂದು ಈ ಸರಿ ಅದಕ್ಕೆ ಮ್ಯೂಸಿಕ್ಕಿಗೆ ರಂಗರಾವ್ನ ಹಾಕೊಳ್ಳೋಣ ಅಂತ. ಪಡವಳ್ಳಿ ಪಾಂಡವರಲ್ಲಿ ವಿಜಯ ಭಾಸ್ಕರ್ ಅವ್ರು ಮಾಡಿದ್ರು, ಪಿಕ್ಚರು ಹಿಟ್ಟಾಗಿತ್ತು. ಅದಾದಮೇಲೆ ಇವ್ರದ್ದು ಆರತಿ ಅವ್ರ ಸಿನಿಮಾ, ಅವ್ರು ಪ್ರೊಡ್ಯೂಸ್ ಮಾಡಿದ ಸಿನಿಮಾ ಧರ್ಮಸೆರೆ ಮಾಡಿದಾಗ ಅದಕ್ಕೆ ಇವ್ರನ್ನ ಹಾಕೊಂಡಿದ್ವಿ, ಯಾರು ಉಪೇಂದ್ರ ಕುಮಾರ್ ಮಾಡಿದ್ರು. ಸೊ ಅದಾದ್ಮೇಲೆ ಅವಾಗೇನೋ ಸ್ವಲ್ಪ ಅವ್ರು ಬ್ಯುಸಿ ಆಗ್ತಿದ್ರು ವಿಜಯ ಭಾಸ್ಕರ್ ಅಥವಾ ಏನೋ ಗೊತ್ತಿಲ್ಲ ಒಳಗಡೆ ಏನಿತ್ತು ಅಂತ. ಸೊ ರಂಗನಾಯಕಿಗೆ ಎಂ ರಂಗರಾವ್ ಹಾಕೋಣ ಅಂತ ಅನ್ಕೊಂಡು ಹಾಕಿದ್ವಿ. ಹಾಕಿ ಕಂಪೋಸಿಂಗ್ ಶುರು ಮಾಡಿದ್ವಿ. ಇಲ್ಲಿ ಎಲ್ಲಿ ವುಡ್ಲ್ಯಾಂಡ್ಸಲ್ಲಿ ಒಂದು ಹೋಗಿ ರೈಟ್ ಸೈಡಲ್ಲಿ ಒಳಗಡೆ ದೊಡ್ಡದೊಂದು ಸೂಟ್ ಇತ್ತಲ್ಲ, ತುಂಬ ದೊಡ್ಡದು, ಹೊರಗಡೆ ಕುತ್ಕೊಳ್ಳೋಕೆ ಒಳಗಡೆ ಒಂದು ಬೇರೆ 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 ಎರಡು ಬೆಡ್ರೂಮ್ ಆ ಥರ ದೊಡ್ಡ ಸೂಟ್ ಇತ್ತಲ್ಲ, ಅದನ್ನ ತಗೊಂಡು ಇಟ್ಕೊಂಡ್ವಿ. ಅದಕ್ಕಿಂತ ಮುಂಚೆ ವಿಜಯ ಭಾಸ್ಕರ್ ಅವರೆಲ್ಲ ಕಂಪೋಸಿಂಗ್ ಎಲ್ಲ ಮಾಡಿದ್ರೆ ಅವ್ರು ಬರೋರು, ಅವ್ರಿಗೊಬ್ಬ ಅಸಿಸ್ಟೆಂಟ್ ಬರೋರು, ಒಬ್ಬ ರಿದಮಿಸ್ಟ್ ಬರೋರು, ಮೂರೇ ಜನ ಇರ್ತಿದ್ರು ವಿಜಯ ಭಾಸ್ಕರ್ ಸೇರಿಸಿ. ಒಬ್ಬ ಗಿಟಾರ್ ಇಟ್ಕೊಂಬರೋರು, ಹಾರ್ಮೋನಿಯಂನ ಇವರೇ ಹ್ಯಾಂಡಲ್ ಮಾಡ್ತಿದ್ರು ವಿಜಯ ಭಾಸ್ಕರ್, ಒಬ್ಬ ತಬಲಾಗ ಒಬ್ರು ಯಾರೋ ಇರ್ತಿದ್ರು. ಬಟ್ ಇವ್ರಿಗೆ ತುಂಬ ಜನ ಬಂದರು. ಇವ್ರಿಗೆ ಗಿಟಾರ್ಗೊಬ್ಬ ಬಂದರು, ಹಾರ್ಮೋನಿಯಂಗೊಬ್ಬ ಬಂದರು, ಆಮೇಲೆ ಇದು ತಬ್ಲಾಗೊಬ್ರು ಬಂದರು, ಅವ್ರ ಜೊತೆಗೆ ಇನ್ನೊಬ್ರು ಅಪ್ಪರಾಜ್ ಅಂತ ಅವ್ರ ಅಸಿಸ್ಟೆಂಟ್ ಬಂದರು. ಈ ಕಂಪೋಸಿಂಗೇ 5-6 ಜನ ಬಂದರು. ಬಟ್ ಇವರು ಹಾರ್ಮೋನಿಯಂ ನುಡಿಸ್ತಿರ್ಲಿಲ್ಲ ಯಾರು, ರಂಗರಾವ್ ಅವರು. ಅವರು ಕಂಪೋಸಿಂಗೇ ವೀಣೆ ಇಟ್ಕೊಂಡು ಮಾಡೋರು. ಅವ್ರ ಹೆಸರೇ ವೀಣಾ ರಂಗರಾವ್ ಅಂತ. ಕಂಪೋಸಿಂಗೇ ವೀಣೆನಲ್ಲೇ ಟ್ಯೂನ್ ಹಾಕೋರು ಅವರು, ವೀಣೆಲ್ಲೇ ಟ್ಯೂನ್ ಹಾಕೋರು ಅವರು. ಕಂಪೋಸಿಂಗ್ ಎಲ್ಲ ಮಾಡ್ತಿದ್ರು. ಫಸ್ಟ್ ಸಾಂಗ್ ಬರ್ಸೋಕ್ಕೆ ರೆಡಿ ಮಾಡ್ಕೊಂಡ್ವಿ. ಸೊ ಯಾರ ಹತ್ರ ಬರ್ಸೋಣ ಅಂತ ಅಂದ್ಕೊಂಡು ಇದು ಮಾಡಿದ್ವಿ. ಅವಾಗ ಏನಾಗ್ತಿತ್ತು, ಅವ್ರು ಬಂದು ಕುತ್ಕೊಂಡಾಗ ಇವ್ರು ಲೈನ್ ಹಾಕೋದು, ಆ ಲೈನ್ಗೆ ಅವ್ರ ಪಲ್ಲವಿ ಟ್ಯೂನ್ ಮಾಡೋದಿರ್ತಿತ್ತು. ಇಲ್ಲ ಪಲ್ಲವಿ ಟ್ಯೂನ್ ಮಾಡೋದು ಅವ್ರ ಎದುರುಗಡೆನೆ ಕುತ್ಕೊಂಡು ರೈಟರ್ಸು ಸಾಂಗ್ ಬರೆಯೋರು ಲೈನ್ ಬರೀಬೇಕಾಗಿತ್ತು. ಅವಾಗ ಒಟ್ಟೊಟ್ಟಿಗೆ ಆಗ್ತಾ ಇತ್ತು. ಇವಾಗಿನ ಥರ ಆಮೇಲೆ ಏನಾಯ್ತು, ಕ್ಯಾಸೆಟ್ ರೆಕಾರ್ಡ್ ಮಾಡ್ಕೊಳ್ಸೋದು, ಅದನ್ನ ಕೇಳ್ಕೊಂಡು ಬರೆಯೋದು, ಆ ಥರದ್ದೆಲ್ಲ ಆಯ್ತಲ್ಲ, ಆ ಥರದ್ದು ಇರಲಿಲ್ಲ. ಡೈರೆಕ್ಟಾಗಿ ನೇರ ನೇರವಾಗಿ ಅಲ್ಲಿ ಕುತ್ಕೊಂಡು ಅವ್ರು ಒಂದು ಲೈನ್ ಹಾಕ್ತಾರೆ, ಒಂದು ಲೈನ್ ಕಂಪೋಸ್ ಮಾಡ್ತಾರೆ, ಆ ಲೈನ್ಗೆ ಇವ್ರು ಬರೆಯೋರು, ಆಮೇಲೆ ಮುಂದಕ್ಕೆ ಹೋಗ್ತಾ ಇದ್ವಿ. ಆ ಥರ ಇರ್ತಾ ಇತ್ತು ಅದು. ಸೊ ಇವರು ಸುಮಾರು ಒಂದು ದಿವಸ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಹಾಕಿದ್ರು ಟ್ಯೂನು. ಡೈರೆಕ್ಟ್ರಿಗೆ ಯಾವುದೂ ಇಷ್ಟ ಆಗಲಿಲ್ಲ. ಯಾವುದು ಟ್ಯೂನು, ಒಂದು ಸಿಚುವೇಶನ್ ಹೇಳಿದ್ರು ಅವ್ರಿಗೆ. ಸೊ ತಂಗಿ ಊರಿಗೆ ಹೋಗ್ತಾ ಇರ್ತಾಳೆ ಮದುವೆ ಮಾಡಿಕೊಂಡು, ಅದನ್ನು ಫಸ್ಟ್ ಸಾಂಗ್ ನಾವು ಮಾಡೋಣ ಅಂತ ಅಂದ್ಕೊಂಡೆಲ್ಲ ಮಾಡ್ತಾಯಿದ್ವಿ. ಟ್ಯೂನು ಓಕೆ ಆಗಲೇ ಇಲ್ಲ. ಸೊ ಅವರು ಪ್ರಭಾಕರ್ ಶಾಸ್ತ್ರಿಗಳನ್ನ ಕರೆಸಿದ್ರು, ನಮ್ಮ ಡೈರೆಕ್ಟರ್ ಅವ್ರ ಅಣ್ಣ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ. ಸೊ ನೀವು ಬರ್ಕೊಡು ಹೋಗ್ಲಿ, ಅದಕ್ಕೆ ಟ್ಯೂನ್ ಹಾಕ್ತಾರೆ ಅವರು ಅಂತಂದ್ರು. ಅವರು ಏನೇನೋ ಬರೆದ್ರು, ಆ ಲೈನು ಡೈರೆಕ್ಟ್ರಿಗೆ ಓಕೆ ಆಗಲಿಲ್ಲ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ ಚಿತ್ರಲೋಕ.